ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಮಹಿಳೆಯರು ಮತ ಎಂಬ ಅಸ್ತ್ರದ ಮೂಲಕ ಈ ಬಾರಿ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸಲು, ದೇಶದ ಭದ್ರತೆ ಮತ್ತು ಭವಿಷ್ಯವನ್ನು ಕಾಪಾಡಲು ಬಿಜೆಪಿಗೆ ಮತ ಚಲಾಯಿಸಬೇಕು ಎಂದು ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು. ಶಹಾಬಾದ್ನಲ್ಲಿ ನಡೆದ ಮಹಿಳಾ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡುತ್ತಾ, 18ನೇ ಲೋಕಸಭೆಯ ಈ ಚುನಾವಣೆಯು ಅಳಿವು ಉಳಿವಿನ ಪ್ರಶ್ನೆ ಮತ್ತು ಬದುಕಿನ ಸುರಕ್ಷತೆಯ ದೊಡ್ಡ ಸವಾಲು ಇರುವ ಚುನಾವಣೆ ಆಗಿರುವುದರಿಂದ ದುಷ್ಟ ಶಕ್ತಿಗಳನ್ನು ದಮನಿಸಲು ಮಹಿಳೆಯರು ಒಗ್ಗಟ್ಟಾಗಿ ತಮ್ಮ ಮತ ಅಸ್ತ್ರ ಬಳಸಿ ಶಕ್ತಿಯನ್ನು ತೋರಿಸಬೇಕಾಗಿದೆ ಎಂದರು.
ಎಲ್ಲರಿಗೂ ಧನ್ಯವಾದಗಳು. ಇದೀಗ ನಮ್ಮ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಬಿಜೆಪಿಯ ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ದೀನ್ ದಯಾಳ್ ಉಪಾಧ್ಯಾಯರು ಹಾಗೂ ನಮ್ಮ ಭಾರತ ದೇಶದ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಬೇಕಾಗಿ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರು.
ಪಾರ್ಲಿಮೆಂಟ್ ಅಲ್ಲಿ ಹೋದ ಕೂಡಲೇ 5 ವರ್ಷದ ಪಾರ್ಲಿಮೆಂಟ್ ಎಂಟ್ರಿ ಕೇಳಮ್ಮ, ಪಾರ್ಲಿಮೆಂಟ್ ಎಂಟ್ರಿ ಆದ ಕೂಡಲೇ ಜಯ ಶ್ರೀರಾಮ್ ಅಂತ ಕೂಗ್ತಿದ್ರು. ಆದ್ರೆ ನಮ್ಮವರು ಕೆಲವರು ಜಯ ಶ್ರೀರಾಮ್ ಅಲ್ಲ, ಜಯ ಸೀತಾರಾಮ್ ಅಂತಿದ್ರು. ಬರೀ ರಾಮ ಅಲ್ಲ, ಸೀತಾಗೂ ಜಯ ಹೊಡೆಯುವ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇವತ್ತು ನಿಮಗೆ ಗೊತ್ತಿದೆ, ಹಿಂದೆ ಯಾರಿಗೆ ಧೈರ್ಯ ಇರಲಿಲ್ಲ, ಯಾವ ಸರ್ಕಾರಕ್ಕೂ ಧೈರ್ಯ ಇರಲಿಲ್ಲ. ಕಾಂಗ್ರೆಸ್ ಆಗಲಿ, ಬೇರೆ ಬೇರೆ ಪಾರ್ಟಿ ಸಮ್ಮಿಶ್ರ ಸರ್ಕಾರ ಆಗಲಿ, ಯಾರಿಗೆ ಮಹಿಳೆಯರ ಬಗ್ಗೆ ಅವರಿಗೆ ಎಂಪವರ್ಮೆಂಟ್ ಮಾಡಬೇಕು, ಶಕ್ತಿ ಕೊಡ್ಬೇಕಂತ ಹೇಳಿ ಯಾರಿಗೆ ಧೈರ್ಯ ಇರಲಿಲ್ಲ. ಈ ಧೈರ್ಯ ಕೇವಲ ಏಕೈಕ ವ್ಯಕ್ತಿ ನರೇಂದ್ರ ಮೋದಿಜಿಯವರಿಗೆ ಧೈರ್ಯ ಇತ್ತು. ಹೊಸ ಪಾರ್ಲಿಮೆಂಟ್ ಕಟ್ಟಿದ ಮೇಲೆ, ಗಣಪತಿ ಪೂಜಾ ಮಾಡಿದ ಮೇಲೆ ಪಾರ್ಲಿಮೆಂಟ್ ವಿಸ್ತಾರದಲ್ಲಿ ಮೊಟ್ಟ ಮೊದಲನೇ ಐತಿಹಾಸಿಕ ಬಿಲ್ಲು ಪಾಸ್ ಮಾಡಿದ ನಮ್ಮ ನರೇಂದ್ರ ಮೋದಿಜಿಯವರು. ಇವತ್ತು ಇನ್ನೊಂದು 4 ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ, 3 ವರ್ಷ ಆದ್ಮೇಲೆ ಕಮ್ಸೆ ಕಮ್ ಒಬ್ಬ ಮಹಿಳೆ MP ಇರ್ತಾರೆ. ಇಲ್ಲಿ ಗುಲ್ಬರ್ಗಾದಿಂದ 3 MLA ಮಹಿಳೆ MLA ಇರ್ತಾರೆ. ಒಂದ್ MP ಯಾರು ಹಾಕಿರೋದು ಮುಂದೆ ನೀವು ಡಿಸೈಡ್ ಮಾಡೋರು ಪಾರ್ಟಿಯವರು. ನಮ್ಮ ಪಾರ್ಟಿ ಹೆಮ್ಮೆ. ಇವತ್ತು ಈ ಎಲೆಕ್ಷನ್ ಅಮ್ಮವ್ರೆ ಸ್ವಲ್ಪ ಇಲ್ಲಿ ಕೇಳ್ರಿ. ಈ ಎಲೆಕ್ಷನ್, ಈ ಪಾರ್ಲಿಮೆಂಟ್ ಎಲೆಕ್ಷನ್, 18ನೇ ಪಾರ್ಲಿಮೆಂಟ್ ಎಲೆಕ್ಷನ್, ಈ ಎಲೆಕ್ಷನ್ ವಿಶೇಷ ಎಲೆಕ್ಷನ್. ಇದು ಆರ್ಡಿನರಿ ಸಾಮಾನ್ಯ ಎಲೆಕ್ಷನ್ ಅಲ್ಲ, ನಮ್ಮ ಉಳಿಯುವ ಎಲೆಕ್ಷನ್, ಎಕ್ಸಿಸ್ಟೆನ್ಸ್ ಎಲೆಕ್ಷನ್, ನಮ್ಮ ಬದುಕಿನ ಸುರಕ್ಷತೆಯ ಎಲೆಕ್ಷನ್. ಇವತ್ತು ದುಷ್ಟ ಶಕ್ತಿಗಳು ಮೋದಿಜಿ ವಿರುದ್ಧ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅವ್ರ ಅವಕಾಶ ಇಲ್ಲ, ಅದು ಯಾರಿಗೂ ಅವಕಾಶ ಇಲ್ಲ, जिनका औकात नहीं है वो भी मोदी जी के खिलाफ बात करने का लोग कोशिश कर रहे हैं. ನಾವು ಕೇಳ್ತಾ ಇದ್ದೀವಿ, ಪ್ರೆಸ್ ಕಾನ್ಫರೆನ್ಸ್ ಇಲ್ಲಿ ಅವ್ರು ಮಾಡೋದು ಒಂದೇ ಕೆಲಸ, ಮೋದಿಜಿ ಹೆಂಗ್ ಬೈಬೇಕು. ಇವತ್ತು ಕಾಂಗ್ರೆಸ್ದವರು ಹಿಂದೆ 60 ವರ್ಷ ಕೆಲಸ ಮಾಡಲಾರ್ದು ಕೇವಲ 10 ವರ್ಷದಾಗ ನಮ್ಮ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಮ್ಮವ್ರೆ. ಇವತ್ತು ಸೌ ಸನಾರ್ ಕಾ ಏಕ್ ಗೌಹರ್ ಅಂತೀವಿ ನಾವು. ಇವತ್ತು ದೊಡ್ಡ ಅಸ್ತ್ರ ನಿಮಗೆ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ಈ ಭಾಗಕ್ಕೆ ಎಲ್ಲರಿಗಿಂತ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರ ವಲಸೆ ಹೋಗುವುದು. ನಮ್ಮ ಹೆಣ್ಮಕ್ಳು, ತಾಯಂದಿರು, ಹಿಂದುಳಿದ ಸಮಾಜದವರು, ಕೋಲಿ ಸಮಾಜ, ಬಂಜಾರ ಸಮಾಜ, ದಲಿತರು ಎಲ್ಲರೂ ಬಡ ಹೆಣ್ಮಕ್ಳು ರಾಜ್ಯ ಬಿಟ್ಟು ರಾಜ್ಯಕ್ಕೆ ದುಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಸಮಸ್ಯೆ ಇದೆ. ಹೆಣ್ಮಕ್ಳು ತಮ್ಮ ಮಕ್ಕಳಿಗೆ, ತಾಯಿ ತಂದೆಯವರಿಗೆ ಬಿಟ್ಟು ಗಂಡ ಹೆಂಡತಿ ದುಡಿಲಿಕ್ಕೆ ಹೋಗ್ತಾರೆ. 60-70 ವರ್ಷ, 60-70 ವರ್ಷ ಕಾಂಗ್ರೆಸ್ ಆಳಿದೆ ನಮಗೆ. ಇಲ್ಲಿ ಯಾದಗಿರಿ ನಮ್ಮ ಲಲಿತಾಕ್ ಅವ್ರು ಇದ್ದಾರೆ, ಅಂಕುರಕ್ ಅವರು. ಎಲ್ಲಕ್ಕಿಂತ ಜಾಸ್ತಿ ವಲಸೆ ಹೋಗೋರು ಯಾದಗಿರಿ, ಗುರುಮಿಟ್ಕಲ್, ಕಲಬುರ್ಗಿ. ಈ ಹೆಣ್ಮಕ್ಳಿಗೆ ಕಾಂಗ್ರೆಸ್ ಅವ್ರು ಏನೇನು ಜಾಸ್ತಿ ಖ್ಯಾಲ್ ಮಾಡ್ದಿಲ್ಲ. ಇವತ್ತು ಮೋದಿಜಿ ಅವರು ನಮ್ಮ ಈ ಭಾಗಕ್ಕೆ ಬಾಯೋ ತಮ್ಮಿ ಸಾಂಬಳು ಬಾ ಗೋರ್ಮಾಟಿ ಬಾಯೋ ಶ್ರೀ ರಾಮ ರಾಮ ತಮ್ಮಿ ಸಾಂಬಳು. ಇವತ್ತು ಮೋದಿಜಿ ಅವರು ನೀವು ನನಗೆ MP ಮಾಡಿದ ಮೇಲೆ ಕಲಬುರಗಿಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಒಂದು ದೊಡ್ಡ ಮೆಗಾ ಟೆಕ್ಸ್ಟೈಲ್ ಪಾರ್ಕ್, 1 ಲಕ್ಷ ಜನರಿಗೆ, ಅದರಲ್ಲಿ ಹೆಣ್ಮಕ್ಳಿಗೆ ಆದ್ಯತೆ ಜಾಸ್ತಿ, 1 ಲಕ್ಷ ಜನರಿಗೆ ಸೀದಾ ನೌಕರಿ, 2 ಲಕ್ಷ ಜನರಿಗೆ ಇಂಡೈರೆಕ್ಟ್ ನೌಕರಿ. ಇದು ವಲಸೆ ಯಾರು ಹೋಗ್ತಾರೆ ಅವ್ರಿಗೆ ಮೊದಲು ಆದ್ಯತೆ. ಕಲಬುರಗಿಯಲ್ಲಿ ಮೆಗಾ, ಭಾರತ ದೇಶದ 7 ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ರು. ಬಹಳ ಕಾಂಪಿಟೇಷನ್ ಇತ್ತು. ಇವತ್ತು ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಅವರು ಇವತ್ತು ನಮಗೆ ಔಟ್ ಆಫ್ ವೇರ್ ಕೊಟ್ಟಿರೋದ ಔಟ್ ಆಫ್ ಟರ್ನ್ ನಮ್ಮ ಕಲಬುರಗಿ ಹಿಂದೂ ದೊಡ್ಡ ಪಾರ್ಕ್ ಕೊಟ್ಟಿದ್ದಾರೆ. 1 ಲಕ್ಷ ಹೆಣ್ಮಕ್ಳಿಗೆ ನೌಕರಿ ಕೊಡುವಂತ ಸ್ಕೀಮ್ ನಮ್ಮ ಮೋದಿಯವರು ಕೊಟ್ಟಿದ್ದಾರೆ. ಇವತ್ತು ಯಾಕೆ ನಾವು ವೈದ್ಯರಾಗಿ ಡಾಕ್ಟರ್ ಆಗೇನೆ, ನಾನು ಬೆಂಗಳೂರದಾಗ ನಾನಾ ಉದಾಹರಣೆ ಅದರಿ. ನಮ್ಮ ದೇವಿ ಶೆಟ್ರು, ನಮ್ಮ ದೋಸ್ತ ದೇವಿ ಶೆಟ್ರು ಒಬ್ಬ ದೊಡ್ಡ ಹಾರ್ಟ್ ಸರ್ಜನ್. ಆ ಹಾಸ್ಪಿಟಲ್ನಾಗ 100% ಕೆಲಸ ಮಾಡೋರು, ಲಿಫ್ಟ್ ಮ್ಯಾನ್ ಗಾಡಿ ನೋಡ್ತೋರು, ಗ್ರೂಪ್ ಡಿ ಗ್ರೂಪ್ ಸಿ 100% ಹೆಣ್ಣು ಮಕ್ಕಳಿಗೆ ಅವ್ರು ಕೊಡ್ತಿದ್ರು. ಇವತ್ತು ನಮ್ಮ ಮೋದಿಜಿಯವರು ಇವತ್ತು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಬಗ್ಗೆ ನಿಮಗೆ ನೌಕರಿ ಈಗಾಗಲೇ ಅಲ್ಲಿ ಕೆಲಸ ಚಾಲು ಆಗಿದೆ, ಲಾಂಚ್ ಆಗಿದೆ, ಇಂಥ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಮತ್ತೆ ನಿಮಗೆ ಗೊತ್ತಿದೆ, ನಮ್ಮ ಮೊನ್ನೆ ಮೋದಿಜಿಯವರು ಬಂದಿದ್ರು ಕಲಬುರಗಿಗೆ.
ನಂತರ ಬಿಜೆಪಿ ಮಹಿಳಾ ಮೋರ್ಚಾದ ರಾಜ್ಯಾಧ್ಯಕ್ಷೆ ಮಂಜುಳಾ ನಾಯ್ಡು ಅವರು ಮಾತನಾಡಿದರು.
12ನೇ ಶತಮಾನದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ ಹೋರಾಡಿದ ಕ್ರಾಂತಿಯನ್ನು ಮಾಡಿದ ಪೂಜ್ಯನೀಯ ಬಸವೇಶ್ವರರ ಕಲ್ಯಾಣ ಕರ್ನಾಟಕದ ಪುಣ್ಯಭೂಮಿಯಲ್ಲಿ ನಾನಿವತ್ತು ನಿಂತಿದ್ದೀನಿ. ಈ ಪುಣ್ಯಭೂಮಿಯಿಂದ ಅಕ್ಕ ಮಹಾದೇವಿ ಜನಿಸಿದ ಶಿವಮೊಗ್ಗ ಜಿಲ್ಲೆಯಿಂದ ನಾನಿಲ್ಲಿಗೆ ಬಂದಿದ್ದೀನಿ. ಯಾವ ಅಕ್ಕ ಮಹಾದೇವಿ ಅಕ್ಕನವರು ಜಗತ್ತಿಗೆ ಅಕ್ಕನನ್ನಿಸ್ಕೊಂಡ್ರು, ಇವತ್ತು ಆ ಅಕ್ಕನವರ ಹೆಸರಲ್ಲಿ ಅಮೆರಿಕದಲ್ಲಿ ಸಮ್ಮೇಳನ ನಡೆಯುತ್ತೆ. ನಾನಿವತ್ತು ಪತ್ರಕರ್ತರಿದ್ದಾರೆ, ನಾನಿವತ್ತು ಮೊದಲು ಕೆಲವು ನಿಮಿಷಗಳು ನಿಮಗೆ ಮಾತಾಡಿ, ಒಂದು 5 ನಿಮಿಷ ನಾನು ಮಾತಾಡಿ ನಮ್ಮ ಅಭ್ಯರ್ಥಿಗಳಿಗೆ ಕ್ಷೇತ್ರದಾದ್ಯಂತ ಕಾರ್ಯಕ್ರಮಗಳಿದೆ ಕಳಿಸ್ಕೊಡ್ತೀನಿ. ಅವ್ರು ಕಳಿಸ್ಕೊಟ್ಟ ಮೇಲೆ ಕರ್ನಾಟಕದ ನಾರಿ ಶಕ್ತಿಗೆ ನರೇಂದ್ರ ಮೋದಿಜಿಯವರು ನಿಮಗೆ ಏನೇನ್ ಮಾಡಿದ್ದಾರೆ ಅನ್ನುವ ಬಗ್ಗೆ ನಾನು ಹೇಳೋರಿದ್ದೀನಿ. ಏನು 2000 ರೂಪಾಯಿಯನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿ ಕಾಂಗ್ರೆಸ್ನವರು ಇವತ್ತು ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಮುಗ್ಧ ಮಹಿಳೆಯರನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಉಮೇಶ್ ಅಣ್ಣ ಗೊತ್ತಿದೆ ಅನ್ಕೋತೀನಿ, 2000 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಕಾಂಗ್ರೆಸ್ನವ್ರು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಇದು ದೇಶ ಗೆಲ್ಲಿಸುವ ಚುನಾವಣೆ. ಅವರ 2000 ರೂಪಾಯಿ ಎಲ್ಲಿ ನರೇಂದ್ರ ಮೋದಿಜಿಯವರು ಪ್ರತಿ ಮನೆಗೆ ಕೊಟ್ಟ ಶೌಚಾಲಯದ ಹಣದ ಬೆಲೆ 15,000 ರೂಪಾಯಿ. ಒಂದು ಉಜ್ವಲ ಗ್ಯಾಸಿನ ಬೆಲೆ ಒಬ್ಬ ನಾರಿಗೆ 12,000 ರೂಪಾಯಿ. ಒಂದು ಆಯುಷ್ಮಾನ್ ಕಾರ್ಡಿನ ವ್ಯಾಲ್ಯೂ 5 ಲಕ್ಷ ಪ್ರತಿ ವರ್ಷ ಒಂದು ಕುಟುಂಬದ 5 ಜನರು ತೆಗೆದುಕೋಬಹುದು. ಪ್ರತಿ ಮನೆಗೆ ಕುಡಿಯೋ ನೀರು ಬಂದಿದೆ.
ಜಲ್ ಜೀವನ್ ಮಿಷನ್ ಇದು ನರೇಂದ್ರ ಮೋದಿಜಿಯವರು ಕೊಟ್ಟಿರೋದು. ಯಡಿಯೂರಪ್ಪನವ್ರು ಕೊಟ್ಟಂತ ಸೈಕಲ್, ಭಾಗ್ಯಲಕ್ಷ್ಮಿ ಬಾಂಡ್ಗಳು ಎಲ್ಲಿ ಹೋಗಿದ್ದಾವೆ? ಇವತ್ತು ಶಕ್ತಿ ಯೋಜನೆಯಲ್ಲಿ ಬಸ್ ಬಿಟ್ಟಿದ್ದಾರೆ, ನಾರಿಯರು ಓಡಾಡೋದಕ್ಕೆ ಬಸ್ ಇಲ್ಲ. ಶಾಲಾ ಕಾಲೇಜಲ್ಲಿ ಹುಡುಗಿರು ಬರೋದಕ್ಕೆ ಹಳ್ಳಿಗಳಿಂದ ಬಸ್ ಇಲ್ಲ. ಅದಕ್ಕೆ ಮುಂಚೆ 2 ನಿಮಿಷ ಕರ್ನಾಟಕದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಮಾತಾಡಿ, ನೇಹ ಅನ್ನುವ ಯುವತಿಯ ಒಂದು ಕಗ್ಗೋಲೆ ಆಡು ಹಗಲೇ ಕಾಲೇಜ್ ಕ್ಯಾಂಪಸ್ ಅಲ್ಲಿ ನಡೆಯುತ್ತೆ. ಇದಕ್ಕೆ ಶ್ರದ್ಧಾಂಜಲಿ ಸಭೆಯನ್ನ ಸಲ್ಲಿಸಿ ನಾನು ನಮ್ಮ ಅಭ್ಯರ್ಥಿಗಳನ್ನ, ಶಾಸಕರನ್ನ ಬೀಳ್ಕೊಡ್ತೀನಿ. ನಿಮ್ ಜೊತೆಲಿ ಇನ್ನೂ ಅರ್ಧ ಗಂಟೆ ಇರ್ತೀನಿ. ನೀವು ಇರಿ ಅಂತ ಇಷ್ಟಪಟ್ರೆ ನಾವು ನೀವು ಸೇರಿ ಮಾತಾಡೋಣ. ನೀವೇನ್ ಅನುಕೂಲ ಪಡ್ಕೊಂಡಿದ್ದೀರಾ ಮೋದಿಜಿ ಅಂತ ನೀವು ಈ ವೇದಿಕೆಗೆ ಬನ್ನಿ, ಮಾತಾಡಿ. ನಮ್ಮೆಲ್ಲ ನಾಯಕಿಯರು ಇಲ್ಲಿ ಕೂತಿದ್ದಾರೆ. ನಮ್ಮ ಅಶೋಕ್ ಅಣ್ಣ ಅವರು, ಏನು ಉಮೇಶ್ ಅಣ್ಣ ಅವರು 6 ವರ್ಷದಲ್ಲಿ ಇಲ್ಲಿಗೆ ಅನೇಕ ಯೋಜನೆ ತಂದು ಕೊಟ್ಟಿದ್ದಾರೆ. ಹೇಳೋಣ, ನಮ್ಮ ಜನಪ್ರಿಯ ಶಾಸಕರಾದ ಮತ್ತಿಮೋಡವರು ನಮ್ಮ ಜೊತೆಲಿದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ನಮ್ಮ ಪಕ್ಷದ ನಾಯಕಿಯರಿದ್ದಾರೆ. ನಾನು ಮುಂದುವರಿಸ್ತೀನಿ. ಕರ್ನಾಟಕದ ಮಹಿಳೆಯರ ಸುರಕ್ಷತೆ, ನಾಗರಿಕರ ರಕ್ಷಣೆ, ಕಾನೂನು ಸುವ್ಯವಸ್ಥೆಯನ್ನು ಪುಂಡರ ಕೈಯಲ್ಲಿ ಅಡವಿಟ್ಟು ನಡುಬಗ್ಗಿಸಿದ ಭಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಭಂಡ ಸರ್ಕಾರಕ್ಕೆ, ಭಂಡ ಸರ್ಕಾರಕ್ಕೆ. ಕರ್ನಾಟಕದಲ್ಲಿ ಇದೇ ಗುಲ್ಬರ್ಗದಲ್ಲಿ ಒಂದು ಮಾತು ಹೇಳಬೇಕಾಗತ್ತೆ. ಕರ್ನಾಟಕದಲ್ಲಿ ಹೈಲು ದೊರೆ ಹುಚ್ಚು ಮಂತ್ರಿಗಳು ಆಡಳಿತ ಮಾಡ್ತಿದ್ದಾರೆ. ಗುಲ್ಬರ್ಗದ ಪರೀಕ್ಷಾ ಕೇಂದ್ರಕ್ಕೆ ಬಂದ ನಮ್ಮ ನಾರಿಯರ ಮಾಂಗಲ್ಯವನ್ನ ತೆಗೆಸಿ, ಕಾಲುಂಗ್ರವನ್ನ ತೆಗೆಸಿ ಧಾರ್ಷ್ಟ್ಯವನ್ನು ತೋರಿಸಿದ ಈ ಹುಚ್ಚು ಮಂತ್ರಿಗಳಿಗೆ ಪಾಠ ಕಲಿಸುವ ಯಹಿ ಸಮಯ ಸಹಿ ಸಮಯ ಬಂದಿದೆ. ಅಷ್ಟೇ ಅಲ್ಲ, ಹೈಲು ದೊರೆಯ ಆಡಳಿತದಲ್ಲಿ ಹುಚ್ಚು ಮಂತ್ರಿ ಒಂದ್ ಮಾತು ಹೇಳ್ತಾರೆ, ಸರ್ಕಾರಿ ನೌಕರಿ ತಗೊಳ್ಳಿಕ್ಕೆ ಹೆಣ್ಮಕ್ಳು ಮಂಜ ಹಾಕಬೇಕು ಅನ್ನುವ ಕೀಳು ಅಭಿರುಚಿ, ದುಶ್ಯಾಸನ ಅಭಿರುಚಿಯನ್ನು ಪ್ರದರ್ಶಿಸಿದ ಜಿಲ್ಲಾ ಮಂತ್ರಿ ಇಲ್ಲಿ ಇದ್ದಾರೆ. ಯಹಿ ಸಮಯ ಸಹಿ ಸಮಯ. ಹಾವೇರಿ ಒಳಗೆ ಅಲ್ಪಸಂಖ್ಯಾತ ಹೆಣ್ಣು ಮಗಳ ಮೇಲೆ ಅಲ್ಪಸಂಖ್ಯಾತರೇ ಅತ್ಯಾಚಾರ ಮಾಡ್ತಾರೆ, ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಲ್ಲ. ಉಡುಪಿಯ ಕಾಲೇಜ್ ಒಂದರಲ್ಲಿ ಹೆಣ್ಣುಮಕ್ಕಳು ಟಾಯ್ಲೆಟ್ ಅಲ್ಲಿ ವಿಡಿಯೋ ಇಡ್ತಾರೆ, ಆಡಿಯೋ ಇಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ತಿಪ್ಪೆ ಸಾರಿಸತ್ತೆ. ಹೆಣ್ಣುಮಕ್ಕಳು 5 ಜನ ಹಿಜಾಬ್ ಹಾಕೊಂಡ್ ಬಂದವ್ರನ್ನ ಇಡೀ ರಾಜ್ಯದಲ್ಲಿ ಗಲಭೆ ಪ್ರೇರೇಪಿಸಿ PFI ಅವರು ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ದುಷ್ಟರಾಗಿ ರೂಪುಗೊಳ್ತಾರೆ. 175 PFI ಕ್ರಿಮಿನಲ್ಗಳು, 1456 ಆರೋಪಿಗಳನ್ನ ಬೇಷರತ್ತಾಗಿ ಬಿಟ್ಟುಕೊಟ್ಟ ಸಿದ್ದರಾಮಯ್ಯನವರ ಕಾಂಗ್ರೆಸ್ಸಿನ ಭಂಡ ಸರ್ಕಾರದಿಂದ ಕರ್ನಾಟಕದ ನಾರಿಯರ ಸುರಕ್ಷತೆ ಪ್ರಾಣ ಬೀದಿಯಲ್ಲಿ ಚೆಲ್ಲಿದೆ, ಬೀದಿಯಲ್ಲಿ ಪ್ರಾಣ ಚೆಲ್ಲಿದೆ ಕರ್ನಾಟಕದಲ್ಲಿ. Shame to this government. ನಾನು ನಿನ್ನೆ ಬೆಳಗ್ಗೆ 9 ಗಂಟೆಗೆ ನನ್ನ ಟ್ರೈನ್ ಬುಕ್ ಆಗಿತ್ತು ಕಲಬುರಗಿಗೆ ನಿನ್ನೆ ಸಂಜೆ. ಅಲ್ಲಿಂದ ಹೊರಟು ನಾನಿಲ್ಲಿಗೆ ಬೆಳಗ್ಗೆ ತಲುಪಬೇಕಾಗಿತ್ತು. ಆದ್ರೆ ಹುಬ್ಬಳ್ಳಿಯ ನೇಹ ತಂದೆ ತಾಯಿಯನ್ನ ಭೇಟಿ ಆಗ್ಬೇಕಾಗಿತ್ತು.
ಈ ಸಂದರ್ಭದಲ್ಲಿ ಶಾಸಕರಾದ ಬಸವರಾಜ ಮತ್ತಿಮೂಡ್, ಶ್ರೀಮತಿ ಜಯಶ್ರೀ ಮತ್ತಿಮೂಡ್, ಶಿವರಾಜ್ ಪಾಟೀಲ್ ರದ್ದೆವಡ್ಗಿ, ಭಾಗೀರಥಿ ಗುನ್ನಾಪುರ್, ಶಶಿಕಲಾ ಟೆಂಗ್ಳಿ ಸೇರಿದಂತೆ ಪಕ್ಷದ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.